ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ನಿಮಗೆ ಒಂದು ಹೊಸ ರೆಸಿಪಿನ ಮಾಡೋದು ಹೇಳ್ಕೊಡ್ತೀನಿ. ಸಾಬುದಾನದಿಂದ ಎಷ್ಟೆಲ್ಲೋ ರೆಸಿಪಿ ಮಾಡಬಾರ್ದು, ಯಾವಾಗಲೂ ಸ್ಪೈಸಿನೇ ಮಾಡೋದು ಬೇಡ. ಇವತ್ತು ಸ್ವಲ್ಪ ಸ್ವೀಟ್ ಮಾಡೋಣ ಅಂತಂದು ಖೀರ ಮಾಡೋದನ್ನು ಹೇಳ್ಕೊಡ್ತೀನಿ. ಏನಪ್ಪ ಇಷ್ಟೊಂದು ಸಾಬುದಾನಿ ನೆನಕ್ತಾ ಇದ್ದಾಳೆ ಅಂತೀರಲ್ವ, ಇದರಿಂದ ಬೇರೆ ಬೇರೆ ಐಟಮ್ಸ್ ಎಲ್ಲ ಮಾಡ್ಬೋದು. ಸೊ ನೀವು ಒಂದೇ ಸಲ ನೆನೆಸಿಟ್ಟು ಮತ್ತೊಂದು ಮತ್ತೊಂದು ಐಟಮ್ಸ್ ಮಾಡೋದನ್ನು, ಅಂದರೆ ಈ ಒಂದೇ ಸಾಬುದಾನಿ ಒಂದು ಟೈಮ್ ನೆನೆಸಿಬಿಟ್ಟು ಜಾಸ್ತಿ ಐಟಮ್ಸ್ನ ಮಾಡೋದನ್ನು ಹೇಳ್ಕೊಡ್ತೀನಿ. ನಾನಿವಾಗ ಮೊದಲೇ ಖೀರ ಮಾಡೋದನ್ನು ಹೇಳ್ತೀನಿ. ಒಂದು ಪಾತ್ರೆ ತೊಗೋಬೇಕು, ಆ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಬೇಕು. ಸಾಬುದಾನಿನ ಮುಂಚೆನೇ ನೆನೆಹಾಕಿಟ್ಟಿರ್ಬೇಕು, ಅಂದರೆ 5ರಿಂದ 6 ತಾಸು ನೆನಿಬೇಕು ತುಂಬ ಚೆನ್ನಾಗಿ. ಅದು ಈ ಕಟ್ಟಿ ಕಟ್ಟಿಯಾಗಿರುತ್ತಲ್ಲ, ಮೆತ್ತಗೆ ದಪ್ಪಗಾಗಬೇಕು. ಅದನ್ನು ನೆನೆಹಾಕಿಟ್ಟಿದ್ದೀನಿ ನಾನು ನಿನ್ನೆ ನೈಟು, ಸಾರಿ ಇವತ್ತು ಮಾರ್ನಿಂಗ್ ನೆನೆಹಾಕಿಟ್ಟಿದ್ದೀನಿ. ಇವಾಗ ಮಾಡೋಕೆ ಇವಾಗ ಮಾಡಬೇಕಂತಂದು ತೊಗೊಂಡಿನಿ. ಇವಾಗ ಗೋಡಂಬಿ, ದ್ರಾಕ್ಷಿ, ಮಣಕು, ಗೋಡಂಬಿ, ಬಾದಾಮಿನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ನೀರು ಹಾಕಿದ್ದೀನಿ. ನೋಡಿ ಸಾಬುದಾನಿ ಎಷ್ಟು ಚೆನ್ನಾಗಿ ಆಗಿದೆ. ನಾನು ಅಷ್ಟೊಂದು ಸಾಬುದಾನಿ ನೆನೆಹಾಕಿ ಅದರಲ್ಲಿ ಸಾಬುದಾನಿ ಹಪ್ಪಳ, ಸಾಬುದಾನಿ ವಡೆ, ಆಮೇಲೆ ಸಾಬುದಾನಿ ಸುಸ್ಲ ಮಾಡಿಬಿಟ್ಟು ಇವಾಗ ಖೀರ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸಾಬುದಾನಿ ನೆನೆಕಿಟ್ಟಿದ್ರಲ್ಲ ಅದನ್ನು ಹಾಕಿ ತಿರುವಾಡಬೇಕು, ಅಂದರೆ ಮಿಕ್ಸ್ ಮಾಡಬೇಕು. ನೋಡಿ ಒಂದು ಸಾರಿ ಸಾಬುದಾನಿ ಮಾಡಿದ್ರೆ ಎಷ್ಟೆಲ್ಲ ಐಟಮ್ಸ್ ಮಾಡ್ಬೋದು ಅಂತ. ಅಂದರೆ ಒಂದೊಂದು ಟೈಮಿಗೆ ಒಂದೊಂದು ಥರ ಅಡುಗೆ ಮಾಡ್ಕೊಂಡು ತಿನ್ಬೋದು ಅಂತ. ನೋಡಿ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡ್ರಿ. ನೋಡಿ ಎಷ್ಟು ಚಂದ ಕುದೀತಾ ಇದೆ. ಸ್ವಲ್ಪ ಏಲಕ್ಕಿ ಹಾಕಿ ಕುಟ್ಟಿ ಇವಾಗ ಸ್ವಲ್ಪ ಸಕ್ಕರೆ ಹಾಕಿ. ಸ್ವಲ್ಪ ಸ್ವೀಟ್ ಆಗಬೇಕಲ್ಲ, ಜಾಸ್ತಿನೇ ಸ್ವೀಟ್ ಆಗಬೇಕು ಅಂದರೆ 1 ಕಪ್ ನೆನೆಹಾಕಿಟ್ಟಿರ್ತೀರಲ್ವ ಸಾಬುದಾನಿ, ಅದಕ್ಕೆ 1.5 ಕಪ್ಪೆ ಸಕ್ಕರೆ ಹಾಕಿ. ಇವಾಗ ಸ್ವಲ್ಪ ಹಾಲು, ಮನೇಲಿ ಹಾಲು ಇರುತ್ತಲ್ವ, ಹಾಲನ್ನು ಹಾಕಿ. ಹಾಲು ಹಾಕಿ ಸ್ವಲ್ಪ ಕುದಿಸ್ರಿ.
ನೋಡಿ, ಕೀರಾ ರೆಡಿ ಆಯಿತು. ತುಂಬ ಈಸಿಯಾಗಿ ಸ್ವೀಟಾಗಿ ಮನೆಯಲ್ಲೇ ಈಸಿಯೆಸ್ಟಾಗಿ ಮಾಡಿಕೊಂಡು ಕುಡಿಬೋದು. ಇದನ್ನು ಚಪಾತಿ ಜೊತೆಗೂ ತಿನ್ಬೋದು. ನಮ್ಮ ನಮ್ಮ ಚಾಯ್ಸು. ನಾವು ಹಾಗೆ ಸ್ಪೂನಿಂದ ಕೂಡ ಕುಡಿಬೋದು, ತಿನ್ಬೋದು, ಚಪಾತಿಯಲ್ಲೇ ಹಚ್ಕೊಂಡು ತಿನ್ಬೋದು. ಹಾಗೆ ಎಲ್ಲರಿಗೆ ಧನ್ಯವಾದಗಳು.